ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಟ್ಟಿಹಾಕಲು ಷಡ್ಯಂತ್ರಗಳನ್ನ ಪ್ರತಿಪಕ್ಷಗಳು ಮಾಡುತ್ತಿವೆ. ಎಲ್ಲಿಯವರೆಗೆ ಪರಿಶಿಷ್ಟ ಪಂಗಡದವರು BJP ಜೊತೆಗಿರ್ತಾರೋ ಅಲ್ಲಿಯವರೆಗೆ ಮೋದಿ ಅವರನ್ನ ಪ್ರಧಾನಿ ಸ್ಥಾನದಿಂದ ಅಲುಗಾಡಿಸಲು ಸಾಧ್ಯವಿಲ್ಲ ಎಂದು ಸಂಸದ BY Raghavendra ಹೇಳಿದ್ದಾರೆ. shivamogga ದಲ್ಲಿ BJP ST ಮೋರ್ಚಾ ಮುನ್ನಡೆ ಮತ್ತು ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳಲ್ಲಿ ಐವತ್ನಾಲ್ಕು ವರ್ಷ ಬಹುತೇಕ ಕಾಂಗ್ರೆಸ್ ಸರ್ಕಾರವೇ ಆಡಳಿತ ನಡೆಸಿದ್ರೂ ದೇಶ ಅಭಿವೃದ್ಧಿ ಕಾಣಲು ಸಾಧ್ಯವಾಗಿಲ್ಲ. ಮೋದಿ ಅವರು ದೇಶದ ಚಿತ್ರಣವನ್ನೇ ಬದಲಿಸಿದ್ದಾರೆ ಎಂದು ಅವರು ಹೇಳಿದರು.
ಬೇರೆ ಯಾವುದೋ ಜಾತಿಯವರಾಗಿದ್ದಾರೆ, ಆದ್ರೆ ಅವರು ಎಸ್ ಟಿ ಸರ್ಟಿಫಿಕೇಟ್ ಅನ್ನ ತಗೊಂಡು ನೋಡಿದ್ರೆ ಕಾಡು ಕುರುಬರು ಮೂಲತಃ ಚಾಮರಾಜನಗರ ಕೊಡಗಿನ ಕಡೆಯವರು. ಅದನ್ನ ನಾವು ನೋಡ್ತಾ ಇದ್ದೀವಿ. ಮುಂದಕ್ಕೆ ಹೋಗೋಣ. ಇದೇ ಸಾವಿರ ಎರಡು ಸಾವಿರ ಇರ್ತಕ್ಕಂತಹ ಜನಸಂಖ್ಯೆ ಅವರ ಕಾಲೋನಿ ಇದು ಬೀದರ್ನಲ್ಲಿ. ಆದ್ರೆ ಇವತ್ತು ಅವರ ಜನಸಂಖ್ಯೆ ಒಂದು ಲಕ್ಷ ಮೂವತ್ತು. ಬೇರೆಯವರು ಮೇನ್ ಸ್ಟ್ರೀಮ್ ನ ಜಾತಿಯವರು ರಾಜಗೊಂಡ ಹೆಸರಲ್ಲಿ ಸರ್ಟಿಫಿಕೇಟ್ ತಗೊಂಡು ದೊಡ್ಡ ಪ್ರಮಾಣದ ಹೊಸ ಉಪನಾಮಗಳನ್ನು ಅವರು ನಮ್ಮ ವಾಲ್ಮೀಕಿ ಸಮುದಾಯದಲ್ಲೇ ಬರ್ತಾರೆ. ವಾಲ್ಮೀಕಿ, ಬೇಡರ, ನಾಯಕ ಏನಿದೆ ಅದರೊಳಗೆ ಎರಡು ನಮ್ದು ಬಿಟ್ಟು ಹೋದಂತಹ
ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಇವತ್ತು ಸಚಿವ ಸಂಪುಟದಲ್ಲಿ ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡಿದ್ದಕ್ಕೆ ಮೊಟ್ಟ ಮೊದಲ.
ಯಾರು ಕೂಡ ನಿರೀಕ್ಷೆ ಮಾಡಲಿಲ್ಲ ಆ ರೀತಿಯ ಸೋಲನ್ನು.
ವಾಲ್ಮೀಕಿ ಸಮುದಾಯದಲ್ಲೇ ಬರ್ತಾರೆ.
ಭಾರತ್ ಮಾತಾ ಕಿ ವಂದೇ ವಂದೇ ಜೈ ವಾಲ್ಮೀಕಿ.
ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಅಲ್ಲಿ ಮೂವತ್ತೊಂದು ಜನ ನಮ್ಮ ಎಸ್ ಟಿ ಸಮಾಜದಿಂದ ಗೆದ್ದು ಬಂದಿದ್ದಾರೆ. ಒಟ್ಟು ಎಪ್ಪತ್ತೇಳು ಜನ ಎಸ್ ಸಿ ಮತ್ತೆ ಎಸ್ ಟಿ ಎಪ್ಪತ್ತೇಳು ಜನ ಲೋಕಸಭಾ ಸದಸ್ಯರು ಗೆದ್ದು ಬಂದಿದ್ದಾರೆ. ಇವತ್ತು ರಾಜ್ಯ ಆಡಳಿತ ಮಾಡ್ತಿರೋದು ಕಾಂಗ್ರೆಸ್ ಪಕ್ಷ, ಅವರ ಪಕ್ಷದಿಂದ ಗೆದ್ದಿರೋದು ಐದು ಜನ ಎಸ್ ಸಿ, ನಾಲ್ಕು ಜನ ಎಸ್ ಟಿ, ಒಟ್ಟು ಒಂಬತ್ತು ಜನ ಎಸ್ ಸಿ ಎಸ್ ಟಿಯ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಇಂದ ಗೆದ್ದಿರೋದೆಷ್ಟು? ಒಂಬತ್ತು. ನಾವು ಗೆದ್ದಿರೋದೆಷ್ಟು? ಎಪ್ಪತ್ತೇಳು. ಎಪ್ಪತ್ತೇಳು ಕ್ಷೇತ್ರದಲ್ಲಿ ನಮ್ಮ ಪರಿಜಾತಿ ಪರಿಶಿಷ್ಟ ಪಂಗಡದ ಸದಸ್ಯರನ್ನ ಗೆಲ್ಸ್ಕೊಬರುವಂತ ಪ್ರಯತ್ನ ಆಗಿದೆ. ಇವತ್ತು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಇಪ್ಪತ್ತೊಂಬತ್ತು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಪಟ್ಟಿಯೊಳಗೆ ನಮ್ಮ ಎಸ್ ಸಿ ಸಮಾಜದ ಹನ್ನೆರಡು, ನಮ್ಮ ಎಸ್ ಟಿ ಸಮಾಜದ ಐದು ಜನ ಯೂನಿಯನ್ ಮಿನಿಸ್ಟರ್ ಕೇಂದ್ರದ ಸಚಿವರಾಗಿ ಇವತ್ತು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದು ಸಾಮಾಜಿಕ ನ್ಯಾಯ ಕೊಡುವಂತ ಒಬ್ಬ ನಾಯಕತ್ವ ಇರುವಂತಹ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು. ಹಾಗಾಗಿ ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪರಿಶಾತಿ ಪರಿಶಿಷ್ಟ ಪಂಗಡದ ವಿಶ್ವಾಸ ಇಟ್ಟಿರೋದು ಭಾರತೀಯ ಜನತಾ ಪಕ್ಷದ ಬಗ್ಗೆ, ಸನ್ಮಾನಿಸಿದ ನರೇಂದ್ರ ಮೋದಿಜಿಯವ್ರ ಬಗ್ಗೆ. ದಯಮಾಡಿ ನಾನು ವಿನಂತಿ ಮಾಡ್ಕೊಂತೀನಿ, ಆ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು ಸ್ವತಂತ್ರ ಸ್ವತಃ ಹೆತ್ತಂತ ತಾಯಿ ತೀರ್ಕೊಂಡಾಗ ಹೆತ್ತಂತ ತಾಯಿ ತೀರ್ಕೊಂಡಾಗ ದೆಹಲಿಯಿಂದ ವಿಮಾನದಲ್ಲಿ ಬಂದು ಅಂತ್ಯ ಸಂಸ್ಕಾರವನ್ನು ಮುಗಿಸಿ ವಾಪಸ್ಸು ದೇಶದ ಒಂದು ಕರ್ತವ್ಯ ಅಂತೇಳಿ ವಾಪಸ್ ದೇಶ ಕಟ್ಟುವಂತ ಕಾರ್ಯಕ್ಕೆ ಹೋಗಿ ನಿಮ್ಗೆ ಗೊತ್ತಂತ ವಿಚಾರ. ದೇಶಕ್ಕೋಸ್ಕರ ಹಗಲಿರುಳು ಕೆಲಸ ಮಾಡ್ತಿರಂತ ಒಂದು ನಾಯಕತ್ವ ಇದೆ. ಅವರಿಗೋಸ್ಕರ ಇನ್ನೊಂದು ನಲವತ್ತೈದು ದಿನ ನಾಳೆ ನಾಡ್ದಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ. ನನಗೆ ಗೊತ್ತಿದೆ, ಮಳೆ ಇಲ್ಲ, ಬರಗಾಲ, ತೋಟಕ್ಕೆ ನೀರಿಲ್ಲ, ಕುಡಿಯೋ ನೀರಿಲ್ಲ, ಹಾಹಾಕಾರ. ಇದ್ರ ಮಧ್ಯನೂ ಕೂಡ ನಂದು ನನ್ನ ಕುಟುಂಬವನ್ನ ನೋಡ್ಕೊಂಡು ಮೋದಿಜಿಗೋಸ್ಕರ ರಾತ್ರಿ ಊಟ ಮಾಡಿ ಬಲ್ಮ ಬಲಬೇಕಾದಾಗ ಆ ವಾಲ್ಮೀಕಿ ಮಹರ್ಷಿಯ ರಕ್ತವನ್ನು ಹಂಚಿಕೊಂಡು ಹುಟ್ಟಂತವ್ರು ತಾವು. ಹೌದಪ್ಪ, ಇವತ್ತು ನಾನೊಂದು ಇಪ್ಪತ್ತು ಮೂವತ್ತು ಮನೆಗಳನ್ನ ಕಾಂಗ್ರೆಸ್ ಇನ್ನೊಂದು ಪಕ್ಷದ ಪರವಾಗಿರುವಂತವ್ರನ್ನ, ಬೇರೆ ಚಿಂತನೆ ಇದ್ದಂತ ಜನರನ್ನ, ಕುಟುಂಬಗಳನ್ನ ಬದಲಾವಣೆ ಮಾಡಿದಂತ ತೃಪ್ತಿ ನಿಮಗಿದ್ರೆ ಸಾಕು, ನಿಮಗಿದ್ರೆ ಸಾಕು. ಹೌದಪ್ಪ, ನಾನು ಮೋದಿಯವರಿಗೋಸ್ಕರ ಇಷ್ಟು ಮನೆಗಳನ್ನ ನಾನು ಬದಲಾವಣೆ ಮಾಡಿದ್ದೀನಿ, ಬಿಜೆಪಿಗೋಸ್ಕರ ಬದಲಾವಣೆ ಮಾಡಿದ್ದೀನಿ. ಆ ರೀತಿ ದಯಮಾಡಿ ಇಲ್ಲಿ ಬಂದಂತವ್ರು ಯಾರು ಕೂಡ ಒಂದು ಮತ ಹಾಕುವಂತ ತಾವ್ಯಾರು ಕೂಡ ಬಂದಿಲ್ಲ. ಒಬ್ಬೊಬ್ರು ಹತ್ತು, ಐವತ್ತು, ನೂರು ಮತಗಳ ಮೇಲೆ ಪರಿಣಾಮ ಬೀರುವಂತ ಪ್ರಮುಖ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಒಳ್ಳೆ ಯುವಕರ ಒಂದು ಪಡೆ, ನಮ್ಮ ರಾಜ್ಯಾಧ್ಯಕ್ಷರಾದಂತ ಸನ್ಮಾನಿಸಿದ ಬಂಗಾರು ಹನುಮಂತಪ್ಪನವರು. ಮದುವೆ ಆಗಿದೆ? ಆಗಿದೆ. ಇನ್ನು ಹ್ಯಾಂಡ್ಸಮ್ ಇದ್ದಾರೆ, ಇಲ್ಲಾಂದ್ರೆ ಯಾವ್ದು ಫಿಲ್ಮ್ ಗಿಲ್ಮ್ ಅದು ಫಿಲ್ಮ್ ಮದುವೆ ಆಗಿದೆ ಅವ್ರದ್ದು. ಒಳ್ಳೆ ಮಾತನ್ನ ಅವರು ಆಡುವಂತ ಕೆಲಸವನ್ನ ಮಾಡಿದ್ದಾರೆ. ವೇದಿಕೆ ಮೇಲೆ ನಮ್ಮ ಆಫೀಸರ್ ಇದ್ರಲ್ಲ ಇಲ್ಲಿ, ಇನ್ನೊಬ್ಬರ ಅನಿಲ್ ಕುಮಾರ್ ನಮ್ಮ ಎಸ್ ಟಿ ಸಮಾಜದ ಮುಖಂಡರು, ಅವರು ಎ ಸಿ ಆಗಿ ಚಳ್ಳಕೆರೆಯಲ್ಲಿ ಕೆ ಎಸ್ ಆಫೀಸರ್ ಆಗಿ ಅಲ್ಲಿ ಸೇವೆ ಸಲ್ಲಿಸಿದಂಥವ್ರು. ಅಲ್ಲಿ ರಾಜೀನಾಮೆಯನ್ನು ಕೊಟ್ಟು ಚಳ್ಳಕೆರೆಯಿಂದ ಬಿಜೆಪಿಯಿಂದ ಎಸ್ ಟಿ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರು. ನಮ್ದವ್ರ ಬಗ್ಗೆ ನಮ್ಮಲ್ಲೇ ಯಾರೋ ಒಬ್ಬ ಬಂಡಾಯ ನಿಂತ್ಕೊಂಡು ಪಾಪ ಅವರು ಸೋತರು, ಅವರು ಇನ್ನೊಬ್ರು ಸೋತರು. ಮೂವತ್ ಮೂವತ್ತೈದು ಸಾವಿರ ಮತವನ್ನ ಪಡೆದುಕೊಂಡಿದ್ರು. ಈ ರೀತಿ ವಿದ್ಯಾವಂತರು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಸನ್ಮಾನಿಸಿದ ಬಳಗಾರ್ ಸಾಹೇಬ್ರು ಒಂದ್ ಕಾಲದಲ್ಲಿ ಬಂಗಾರಪ್ಪನವರ ನಾಯಕತ್ವದಲ್ಲಿ ಅವ್ರು ಇದ್ದಂಥವ್ರು. ಅವ್ರಿಗೆ ಅನಿಸ್ತು ಯಾಕೋ ಈ ಒಂದು ಚೌಕಟ್ಟಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಜನಾಂಗ ನ್ಯಾಯ ಸಿಗಲ್ಲ ಅಂತೇಳಿ ಮತ್ತೊಮ್ಮೆ ನ್ಯಾಯ ಸಿಗ್ಬೇಕು ನಾ ಹಿಂದುಳಿದ ವರ್ಗದ ನಾಯಕ ಮೋದಿಜಿಯವರಿಂದ ಮಾತ್ರ ಅಂತೇಳಿ ಬಿಜೆಪಿಗೆ ಬಂದು ಅವ್ರದೇ ಆದಂತ ಒಂದು ಸೇವೆ ಸಲ್ಲಿಸಿದಂತ ಒಬ್ಬ ಕೆ ಎ ಎಸ್ ಆಫೀಸರ್ ಬಳಗಾರ್ ಸಾಹೇಬ್ರು ಇವತ್ತು ನಮ್ಮ ಪಾರ್ಟಿಯಲ್ಲಿ ಇಡೀ ರಾಜ್ಯಾದ್ಯಂತ ಪಕ್ಷವನ್ನ ಕಟ್ತಾ ಇದ್ದಾರೆ. ನಿಮ್ yadiyurappa ಮುಖ್ಯಮಂತ್ರಿಗಳು ಇದ್ದಾಗ ರಾಜ್ಯದಲ್ಲಿ ಎಷ್ಟು ಜನ ಮಂತ್ರಿಗಳಿದ್ರು ನಮ್ಮ ಎಸ್ ಟಿ ಸಮಾಜದವರು, ಇವತ್ತು ಎಷ್ಟು ಜನ ಇದ್ದಾರೆ ತಾವು ಯೋಚನೆ ಮಾಡಿ. ಅವತ್ತು ನಾಲ್ಕರಿಂದ ಐದು ಜನ ನಮ್ಮ ಎಸ್ ಟಿ ಸಮಾಜದ ಮಂತ್ರಿಗಳು ಇದ್ರಲ್ಲ. ನಮ್ಮ ಜನಾಂಗಕ್ಕೆ ಮೋಸ ಮಾಡ್ತಾ ಇದ್ರು. ಸನ್ಮಾನಿಸಿದ ನಮ್ಮ ವಾದಿರಾಜ್ ಅವರು, ಸನ್ಮಾನಿಸಿದ ನಮ್ಮ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಮೂರು ಪರ್ಸೆಂಟ್ ಇದ್ದಂತನ ಏಳು ಪರ್ಸೆಂಟ್ ನಮ್ಮ ಎಸ್ ಟಿ ಸಮಾಜಕ್ಕೆ ರಿಸರ್ವೇಶನ್ ಕೊಟ್ಟರಲ್ಲ. ಸಣ್ಣ ವಿಚಾರನ. ಜೀವನ ಪೂರ್ತಿ ನಾವು ಭಾರತೀಯ ಜನತಾ ಪಕ್ಷ ಕಮಲದವನ್ನ ಮೋದಿಜಿಯವನ್ನ ಪೂಜೆ ಮಾಡ್ಬೇಕಲ್ಲ. ಮೂರಲ್ಲಿ ಏಳಲ್ಲಿ ಇಷ್ಟು ದಿನ ನಿಮ್ಗೆ ಮೋಸ ಆಯ್ತಾ ಹೋಯ್ತಲ್ಲ.